ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಈಗ ನೀವೆಲ್ಲ ಅನೇಕ ವಚನಗಳನ್ನು ಕೇಳ್ತಾ ಇದ್ರಿ ಮೈಕ್ನಲ್ಲಿ. ಅದರಲ್ಲಿ ಕೊನೆಗೆ ಒಂದು ವಚನ ಬಂತು. ಅಕ್ಕಮ್ಮ ಅನ್ನುವಂತಹ ಒಬ್ಬ ಧೀರ ಶರಣೆ, ದಿಟ್ಟ ಶರಣೆಯ ವಚನ. ಗುರುವಾದಡು ಆಚಾರ ಭ್ರಷ್ಟನಾದಡೆ ಅನುಸ ಗುರುವಾದಡು ಆಚಾರ ಭ್ರಷ್ಟನಾದಡೆ ಅನುಸರಿಸಲಾಗದು, ಲಿಂಗವಾದಡು ಕ್ರಿಯಾದೋಹಳವಾದಲ್ಲಿ ಪೂಜಿಸಲಾಗದು, ಜಂಗಮವಾದಡು ಆಚಾರ ಅನುಸರಣೆಯಾದಲ್ಲಿ ಕೂಡಲಾಗದು. ಆಚಾರವೇ ವಸ್ತು, ವ್ರತವೇ ಪ್ರಾಣ, ಕ್ರಿಯೆಯೇ ಜ್ಞಾನ, ಜ್ಞಾನವೇ ಆಚಾರ. ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗವು ತಾನೇ. ಒಂದು ನೂರಾರು ಸೂಕ್ತಿಗಳನ್ನು ಒಂದು ತಕ್ಕಡಿಯಲ್ಲಿಟ್ಟು ಈ ವಚನವನ್ನು ಒಂದನ್ನೇ ಒಂದು ತಕ್ಕಡಿಯಲ್ಲಿಟ್ಟರೆ ಈ ವಚನವೇ ಹೆಚ್ಚಾಗಿ ತೂಗುತ್ತೆ ಅಂತ ಅನ್ಸುತ್ತೆ. ಅಕ್ಕಮ್ಮನ ಕಾಯಕ ಏನು, ಅಕ್ಕಮ್ಮ ಯಾರು ಅಂತಕ್ಕಂಥದ್ರ ಬಗ್ಗೆ ಹೆಚ್ಚು ತಿಳಿದು ಬರಲ್ಲ. ಅಕ್ಕಮ್ಮ ಅಕ್ಕಮ್ಮನ ವಚನಗಳು ಏಲೇಶ್ವರ ಕೇತಯ್ಯನ ಕಟ್ಟಿನಲ್ಲಿ, ಅಂದರೆ ವಚನಗಳಿದ್ದಂತಹ ಕಟ್ಟಿನಲ್ಲಿ ಅಥವಾ ಅದರ ಪಕ್ಕದಲ್ಲಿ ಇದ್ದಿದ್ದರಿಂದ ಅವರು ಆಕೆ ಏಲೇಶ್ವರ ಕೇತಯ್ಯನ ಪುಣ್ಯಾಂಗನೆ ಅಥವಾ ಹೆಂಡತಿ ಇರಬಹುದು ಅಂತೇಳಿ ಊಹೆ ಮಾಡಿದಾರಷ್ಟೆ. ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗ ಅಂತ ಇದೆ. ಮತ್ತು ಐಘಟ ದೂರ ರಾಮೇಶ್ವರ ಲಿಂಗ ಅಂತ ಮೆರಮಿಂಡ ದೇವರದಿದೆ. ಮೆರಮಿಂಡ ದೇವರ ಮೆರಮಿಂಡ ಮೆರಮಿಂಡಯ್ಯ, ಮೆರಮಿಂಡ ದೇವ ಅಲ್ಲ ಅದು, ಮೆರಮಿಂಡಯ್ಯ ಅಂತ ಶರಣರಲ್ಲೊಬ್ಬ ಶರಣ ಬರ್ತಾರೆ. ಅದನ್ನು ಹರಿಹರ ಮತ್ತು ಹರಿಹರನ ಬೆನ್ನು ಹಿಡಿದು ಸಿದ್ಧಯ್ಯ ಪುರಾಣಿಕರು ಮೆರಮಿಂಡ ದೇವ ಅಂತ ಬರೆದ್ಬಿಟ್ಟಿದ್ದಾರೆ ಶರಣ ಚರಿತಾಮೃತದಲ್ಲಿ. ಹಾಗಾಗಿ ನಾನು ಕೂಡ ಅರಿವು ಆಚಾರದ ಕಲಿ ಕಲಿ ಮೆರಮಿಂಡ ದೇವ ಅಂತ ಒಂದು ಪುಸ್ತಕ ಬರೆದೆ. ಆಮೇಲೆ ಅಧ್ಯಯನ ಮಾಡಿದ್ಮೇಲೆ ಗೊತ್ತಾಯಿತು ಅದು ಮೆರಮಿಂಡ ದೇವ ಅಲ್ಲ, ಮೆರಮಿಂಡಯ್ಯ. ಅಯ್ಯ ಮತ್ತು ದೇವ ಒಂದೇ ಶಬ್ದ, ಆದರೆ ವಚನ ಸಾಹಿತ್ಯದಲ್ಲಿರೋ ಹಾಗೆ ತಗೋಬೇಕು ನಾವು, ಈ ಪುರಾಣಗಳ ಬೆನ್ನು ಹತ್ತಬಾರ್ದು ಅಂತ ಗೊತ್ತಾಯಿತು.
ಆ ಮೆರಮಿಂಡಯ್ಯನ ವಚನಗಳು ಅಕ್ಕಮ್ಮನ ವಚನಗಳನ್ನು ಹೆಚ್ಚಾಗಿ ಹೋಲುತ್ತೆ. ಅಕ್ಕಮ್ಮನ ವಚನಗಳು ಮತ್ತು ಮೆರಮಿಂಡಯ್ಯನ ವಚನಗಳಿಗೂ ಸಮೀಪ ಇದೆ. ಅಂಕಿತವೂ ಕೂಡ ಸಮೀಪವಾಗೇ ಇದೆ. ಅಂಕಿತವೂ ಬಹಳ ಸಮೀಪವಾಗಿದೆ. ಇವ್ರದ್ದು ಮೆರಮಿಂಡಯ್ಯನವರದ್ದು ಆಚಾರವೇ ಐಘಟ ದೂರ ರಾಮೇಶ್ವರ ಲಿಂಗ ಮತ್ತು ಅಕ್ಕಮ್ಮನವರದ್ದು ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗ. ಹಾಗಾಗಿ ಅವರಿಬ್ಬರಿಗೂ ಸಂಬಂಧ ಇರಬಹುದಾ? ಮತ್ತು ಕೆಲವು ವಚನಗಳು, ಒಂದು ಎರಡು ವಚನಗಳು ಸೇಮ್ ಇಬ್ಬರದು ಒಂದೇ ಥರ ಬರುತ್ತೆ, ಅಂಕಿತ ಅಷ್ಟೇ ಬದಲು. ಒಂದು ಪ ಅಕ್ಷರ ಒಂದೇ ವಾಕ್ಯ ಕೂಡ ಅಥವಾ ಒಂದು ಪದ ಕೂಡ ವ್ಯತ್ಯಾಸ ಆಗ ಆ ಥರದ್ದು ಕೂಡ ಈ ವಚನ ಸಾಹಿತ್ಯ ಸಮಗ್ರ ಸಂಪುಟದಲ್ಲಿ, ಸಮಗ್ರ ವಚನ ಸಾಹಿತ್ಯ ಸಂಪುಟದಲ್ಲಿ ಮುದ್ರಣ ಆಗಿರ್ತಕ್ಕಂಥದ್ದನ್ನು ಗಮನಿಸಿದ್ದೀನಿ ನಾನು. ಆದ್ದರಿಂದ ಇವರಿಬ್ಬರು ಸಂಬಂಧ ಇರಬಹುದಾ ಅಂತ ನನ್ನ ಊಹೆ ಅಷ್ಟೇ. ಅದೇನೇ ಅದು ಮುಖ್ಯ ಅಲ್ಲ. ಯಾಕಂದರೆ ಶರಣರು ತಮ್ಮ ಪೂರ್ವದ ಜೀವನಕ್ಕಾಗಲಿ ತಮ್ಮ ಕೌಟುಂಬಿಕ ಜೀವನಕ್ಕಾಗಲಿ ಮಹತ್ವ ಕೊಟ್ಟಿಲ್ಲ. ಇಡೀ ವಿಶ್ವವನ್ನೇ ಕುಟುಂಬ ಅಂತ ಭಾವಿಸಿದಂತಹವರು ಅವರು. ಶರಣ ಸಂಕುಳವೇ ಅವರ ಮನೆ, ಮಹಾಮನೆ ಕಲ್ಯಾಣವೇ ಅವರ ಮಹಾಮನೆ, ಅನುಭವ ಮಂಟಪವೇ ಅವರ ಪೂಜಾ ಕ್ಷೇತ್ರ, ಅವರ ದೇವಾಲಯ. ಆದ್ದರಿಂದ ಅವರ ಪೂರ್ವ ಪರ ಅದರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಕಾದ ಅಗತ್ಯ ಇಲ್ಲ. ಇನ್ನು ಆಶ್ಚರ್ಯ ಆಗ್ತಕ್ಕಂಥದ್ದು, ಒಬ್ಬ ಮೊದಲಿಗೆ ಪ್ರಾಯಶಃ ಅನಕ್ಷರಸ್ಥಳೇ ಇರಬಹುದು ಅಕ್ಕಮ್ಮ, ಅನುಭವ ಮಂಟಪಕ್ಕೆ ಬಂದ ಮೇಲೆ ಅಕ್ಷರಾಭ್ಯಾಸವನ್ನು ಮಾಡಿ ಅನುಭವ ಮಂಟಪದ ಆ ಗೋಷ್ಠಿಗಳಲ್ಲಿ ಭಾಗವಹಿಸಿ ವಚನಗಳನ್ನು ಕೊಟ್ಟಿದ್ದಾರೆ. ಸುಮಾರು ಬಹಳ ವಚನಗಳೇ ಇದ್ದಾವೆ ಅಂತ ಹೇಳ್ಬೋದು. ಅವ್ರದ್ದು ನಿರ್ದಿಷ್ಟ ಐದುನೂರ ಮೇಲಿದೆ ಅಂತ ಕಾಣಿಸುತ್ತೆ. ಅಂದರೆ ಅಕ್ಕ ಮಹಾದೇವಿಗಿಂತ ಅಕ್ಕ ಮಹಾದೇವರಿಗಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ವಚನಗಳು ಅಕ್ಕಮ್ಮರದೇ ಸಿಕ್ಕಿದೆಯಾ ಅಥವಾ ನೋಡ್ಬೇಕು, ಅದ್ರ ಬಗ್ಗೆ ನನಗೆ ನಿಖರವಾಗಿ ಗೊತ್ತಿಲ್ಲ. ಒಟ್ಟು ಸುಮಾರು ಎರಡುನೂರಕ್ಕಿಂತ ಎರಡುನೂರ ಐವತ್ತಕ್ಕಿಂತ ಹೆಚ್ಚು ವಚನಗಳಿದೆ. ಅದರ ಬಗ್ಗೆ ನಾನಿನ್ನೂ ವಚನ ಹೃದಯದಲ್ಲಿ ಅಕ್ಕಮ್ಮನವ್ರ ಬಗ್ಗೆ ಇನ್ನೂ ಬರೆದಿಲ್ಲ, ಎರಡನೇ ಸಂಪುಟದಲ್ಲಿ ಬರುತ್ತೆ ಅಂತ ಕಾಣುತ್ತೆ. ಈ ವಚನ ಏನಿದೆಯಲ್ಲ, ಇದೊಂದೇ ವಚನ ಬರೆದು ಹೋಗಿದ್ರು ಅವರು ಶಾಶ್ವತವಾಗಿ ಉಳಿತಾ ಇದ್ರು ವಚನ ಸಾಹಿತ್ಯದ ಕ್ಷೇತ್ರದಲ್ಲಿ. ಬಹಳ ವಚನಗಳನ್ನು ಕೊಟ್ಟಿದ್ದಾರೆ. ಈ ವಚನ ಅಂತೂ ಶಾಸನ, ಧರ್ಮಶಾಸನ, ಅಷ್ಟು ಅದ್ಭುತವಾಗಿದೆ. ಅಂದರೆ ಸಾಂಪ್ರದಾಯಿಕವಾಗಿ ನಮ್ಮ ಈ ಭಾರತೀಯ ಸಂಸ್ಕೃತಿ ಏನು ಹೇಳಿತ್ತಪ್ಪ ಅಂತಂದರೆ, ಭಾರತೀಯ ಸಂಸ್ಕೃತಿ ಅಥವಾ ಸನಾತನ ಸಂಸ್ಕೃತಿ ಅಂತ ಹೇಳಿ ಅಲ್ಲಿ ಅಥವಾ ಮತ್ತು ಶೈವರಲ್ಲಿರಲಿ ವೈಷ್ಣವರಲ್ಲಿ ಯಾರೇ ಇದ್ರೂ ಕೂಡ ಗುರುವಿನಲ್ಲಿ ಗುಣವನ್ನು ಅರಸಲಾಗದು, ಗುರುವಿನ ಗುಣವನ್ನು ನೋಡಕ್ ನೋಡಬಾರ್ದು. ಋಷಿ ಮೂಲ, ನದಿ ಮೂಲ, ಇನ್ಯಾವುದೋ ಮೂಲ ಕೇಳ ಅದನ್ನು ಕೇಳಬಾರ್ದು ಅನ್ನುವಂತಹ ಒಂದು ಭಾವನೆ ಇತ್ತು. ಯಾಕಂದರೆ ಅವರ ಜ್ಞಾನವನ್ನು ತಗೋಬೇಕು, ಅವರ ವಿವೇಕವನ್ನು ತಗೋಬೇಕು, ಅವರು ಏನು ಸಾಕ್ಷಾತ್ಕಾರ ಹೊಂದಿದ ಮೇಲೆ ಏನು ಹೇಳ್ತಾರಲ್ಲ ಅದನ್ನು ತಗೋಬೇಕು. ಸರಿ, ಅದನ್ನು ಶರಣರು ಒಪ್ಕೊಳ್ತಾರೆ. ಅದನ್ನು ಗುರುವಿನಲ್ಲಿ ಗುರು ಶ್ರೇಷ್ಠ ಅನ್ನುವಂಥದ್ದನ್ನು ಶರಣರು ಕೂಡ, ಶರಣ ಧರ್ಮವು ಮಾನ್ಯ ಮಾಡುತ್ತೆ. ಆದರೆ ಒಂದು ವೇಳೆ ಗುರು ಅನಾಚಾರಿ ಆದರೆ, ಗುರು ದುರಾಚಾರಿ ಆದರೂ ಕೂಡ ಅವನನ್ನು ಅನುಸರಿಸ್ಕೊಂಡೇ ಹೋಗಬೇಕು ಅಂತ ಹೇಳಿ ಶರಣಧರ್ಮ ಹೇಳಲ್ಲ, ಅದನ್ನು ಒಪ್ಪಲ್ಲ. ಗುರುವಿನಲ್ಲಿ ಗುಣವನ್ನು ಅರಸುವೆ ಅಂತಾನೆ ಅಂದ್ಬಿಡ್ತಾರೆ ಕೆಲವರು. ಗುರುವಿಗೂ ಗುಣ ಇರಬೇಕು, ಗುಣ ಇದ್ದವನೇ ನಿಜವಾದ ಗುರು. ಯಾಕಂದರೆ ತಂದೆ ತಾಯಿ ಕೇವಲ ಮಕ್ಕಳಿಗೆ ತಾಯಿ ತಂದೆ ಆದರೆ, ರಾಜಕಾರಣಿ ಒಬ್ಬ ರಾಜ ಪ್ರಜೆಗಳಿಗೆ ತಂದೆ ತಾಯಿ ಆದರೆ, ಗುರು ಸರ್ವರಿಗೂ ತಂದೆ ತಾಯಿ ಆಗ್ಬಿಡ್ತಾನೆ. ಇದು ಗುರುವಿನ ಸ್ಥಾನದ ಮಹತ್ವ. ಅಲ್ಲಿ ಯಾವ ಭೇದವೂ ಇಲ್ಲ. ಲೌಕಿಕ ಅಲೌಕಿಕ, ಹಿರಿಯ ಕಿರಿಯ, ವಿದ್ಯೆ ಅವಿದ್ಯೆ ಏನೂ ಕೇಳಲ್ಲ. ಗುರುವಿಗೆ ಮಹತ್ವ ಕೊಟ್ಟಿದೆ. ಎಲ್ಲ ಸ ಎಲ್ಲ ಧರ್ಮಗಳು ಮಹತ್ವ ಕೊಟ್ಟಿದೆ, ಕೊಟ್ಟಿಲ್ಲ ಅಂತಲ್ಲ. ಆದರೆ ಗುರುವಿನಲ್ಲಿ ಗುಣ ಇಲ್ಲದೆ ಹೋದರೆ ಅಥವಾ ಯಾವುದಾದ್ರೂ ಕಾರಣಕ್ಕೆ ಅವನು ಅವಗುಣಿಯಾದರೆ, ಆಗ ಆಗಬಾರ್ದು ಅಂತೇನಿಲ್ಲ. ಅವನ ವಯಸ್ಸಾದ ಕಾಲಕ್ಕೂ ಕೂಡ ಕೆಲವರು ಬಹಳ ಚೆನ್ನಾಗಿ ಇದ್ಕೊಂಡು, ಮಧ್ಯೆ ತುಂಬ ಚೆನ್ನಾಗಿ ಇದ್ಕೊಂಡು ಒಳ್ಳೆ ಸಾಧಕರಾಗಿ ಕೊನೆಗೆ ಅವಗುಣಿಗಳಾಗಿ ಅಥವಾ ಕೆಟ್ಟ ಮಾರ್ಗವನ್ನು ಹಿಡಿದು ಅದನ್ನೇ ಸಮರ್ಥಿಸೋದಕ್ಕೂ ಹೋಗಿರುವಂತಹ ಅನೇಕ ಗುರುಗಳನ್ನು ನಾವು ಆಧುನಿಕ ಸಮಾಜದಲ್ಲೂ ನೋಡ್ತೀವಿ, ಹಿಂದೂ ಕೂಡ ನೋಡ್ತೀವಿ. ಒಬ್ಬ ಋಷಿ ಬಗ್ಗೆ ಸಿದ್ದೇಶ್ವರಪ್ಪಗಳೊಂದು ಪ್ರವಚನದಾಗ ಹೇಳಿದ್ರು. ಬಹಳ ವರ್ಷ ತಪಸ್ಸು ಮಾಡಿರ್ತಾನ, ಬಹಳ ವರ್ಷ ತಪಸ್ಸು ಮಾಡಿರ್ತಾನೆ ಅವನು. ತಪಸ್ಸು ಮಾಡ್ತಾ ಮಾಡ್ತಾ ಒಂದು ದಿವಸ ಹೀಗೆ ಸ್ನಾನಕ್ಕೆ ಹೋದ. ಅವತ್ತೇನೋ ತಡ ಆಗಿತ್ತು ಏನೋ ಗೊತ್ತಿಲ್ಲ, ಬಿಸಿಲು, ಎಳೆ ಬಿಸಿಲು ಬಂದಿತ್ತು, ಒಳ್ಳೆ ಹಿತವಾಗಿತ್ತು. ಆಮೇಲೆ ನೀರು, ನದಿಯಲ್ಲಿ ನೀರು ಹರಿತಾ ಇತ್ತು. ಪ್ರಾಯಶಃ ಚಳಿಗಾಲ ಮತ್ತು ಬೇಸಿಗೆ ಕಾಲ ನಡುವೆ ಅಂತ ಕಾಣುತ್ತೆ. ಹಿತವಾದ ಆಹ್ಲಾದಕರವಾದಂಥ ವಾತಾವರಣ.
ಇವನು ಕಾಲು ಕೆಳಗಡೆ ಬಿಟ್ಕೊಂಡು ಬಿಸಿಲು ಕಾಯಿಸ್ತಾ, ನೀರಲ್ಲಿ ಕಾಲು ಕಾಲು ನೀರಲ್ಲಿದೆ, ಇವನು ಬಿಸಿಲು ಮೈ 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 ಮೇಲೆ ಬಿಸಿಲು ಬೀಳ್ತಾ ಇದೆ, ಒಳ್ಳೆ ಆನಂದವಾಗ್ತಾ ಇದೆ. ಒಂದು ಎರಡು ಮೀನುಗಳು ಬಂದವು. ಎರಡು ಮೀನು, ಜೋಡಿ ಮೀನು ಬಂದು ಆನಂದವಾಗಿ ನಲಿದ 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 ಆಡ್ತಿದ್ವು. ಆ ಮೀನುಗಳು ನೋಡಿ ಅವನಿಗೆ ಅನ್ನಿಸ್ತಂತೆ, ನಾನ್ಯಾಕೆ ಇವುಗಳ ಥರ ಇರಬಾರ್ದು, ಎಷ್ಟೋ ವರ್ಷ ತಪಸ್ಸು ಮಾಡ್ಯಾನ. ಆಮೇಲೆ ಸರಿ ಬಂದ, ತಪಸ್ ಮಾರ್ಗ ಬಿಟ್ಟ, ಮದುವೆ ಆದ. ಮದುವೆ ಆದಮೇಲೆ ಅವನು ಎಷ್ಟರ ಮಟ್ಟಿಗೆ ಲೌಕಿಕನಾಗ್ತಾನಂದರೆ, ಒಟ್ಟೆ ಒಂದು ಪೂಜೆ, ಪ್ರಾರ್ಥನೆ, ಧ್ಯಾನ ಎಲ್ಲವನ್ನು ಬಿಟ್ಬಿಡ್ತಾನೆ. ಎಲ್ಲವನ್ನು ಬಿಟ್ಬಿಟ್ಟ. ಪಕ್ಕಾ ನಾಸ್ತಿಕನ್ ಥರ, ಲೌಕಿಕನ್ ಥರ ಭೋಗವಾದಿ ಆಗ್ಬಿಟ್ಟ. ಒಂಬತ್ತು ಮಕ್ಕಳು ಹುಟ್ಟಿದ್ವಂತ ಅವನಿಗೆ. ಒಂಬತ್ತು ಮಕ್ಕಳು ಆದಮೇಲೆ ಒಂದು ದಿವಸ ಹೆಂಡತಿ ಚೆನ್ನಾಗಿ ಬೈದು ಬಿಡ್ತಾಳೆ ಯಾವುದೋ ವಿಷಯಕ್ಕೆ, ಏನು ಇವನಂತೂ ದುಡಿಯೋನಲ್ಲ ಅಂತ ಕಾಣುತ್ತೆ. ಆವಾಗ ಮತ್ತೆ ಹೋಗ್ತಾನೆ ತಪಸ್ಸಿಗೆ ಅಂತ ಬರ್ತದೆ. ಇದು ಶರಣ ಮಾರ್ಗ ಅಲ್ಲ. ಶರಣರು ಏನಂದ್ರು, ಯಾವುದನ್ನು ಅತಿ ಮಾಡಬೇಡಪ್ಪ, ಈ ಜೀವನವನ್ನ ನಿಯಮಕ್ಕನುಸಾರವಾಗಿ, ಆಚಾರಕ್ಕನುಸಾರವಾಗಿ ಆಚಾರವನ್ನ ಅಳವಡಿಸ್ಕೊಂಡು ಬದುಕು. ನೀನು ತಪ್ ಮೋಕ್ಷ ಪಡೆಯೋದೇ ನಿನ್ನ ಗುರಿ ಆಗೋದೇನು ಬೇಡ, ಅದು ತಾನೇ ಬರುತ್ತೆ. ದೇವ್ರನ್ನ ಅರಸೋದೇ ಮುಖ್ಯ ಅಲ್ಲ ನಿನಗೆ. ಇದು ಶರಣ ಧರ್ಮಕ್ಕೂ ಇತರೆ ಬೇರೆ ಧರ್ಮಕ್ಕೂ ವ್ಯತ್ಯಾಸ ಏನಪ್ಪಾ ಅಂದರೆ, ದೇವ್ರಿಗಾಗಿ ನೀನೇನು ಹುಡ್ಕೊಂಡು ಹೋಗ್ಬೇಡ, ನೀನಿದ್ದಲ್ಲೇ ಸತ್ಸಂಗವನ್ನು ನಿರ್ಮಿಸು, ತೀರ್ಥಕ್ಷೇತ್ರಗಳನ್ನು ಹುಡ್ಕೊಂಡು ಹೋಗ್ಬೇಡ, ನೀನಿದ್ದಂತಹ ಜಾಗವನ್ನೇ ತೀರ್ಥಕ್ಷೇತ್ರ ಮಾಡು. ನಿನ್ನನ್ನು ದೇವರು ಅರಸಿಕೊಂಡು ಬರ್ತಾನೆ, ಅಥವಾ ನಿನ್ನ ಒಳಗಡೆಯಿಂದ ಅವನು ಜಾಗೃತನಾಗ್ತಾನೆ. ಆತ್ಮದಲ್ಲಿಯೇ ದೇವರಿದ್ದಾನೆ ಅಂತ ಹೇಳ್ತೀರ, ಸರ್ವವೂ ಬ್ರಹ್ಮ ಅಂತ ಹೇಳ್ತೀರ, ಮತ್ತು ಹುಡ್ಕೊಂಡು ಹೋಗೋ ಅಗತ್ಯ ಏನಿದೆ? ಅದಕ್ಕೆ ಯಾವುದರಲ್ಲಿಯೂ ಅತಿ ಮಾಡಕ್ಕೆ ಹೋಗಬೇಡ, ತಪಸ್ಸು ಅತಿ ಬೇಡ, ಎಷ್ಟು ಬೇಕೋ ಅಷ್ಟು ಮಾಡು. ಆಚರಣೆ ಆಚರಣೆ ಸಮಾಜದ ನಡೆನುಡಿಗಳಿಗೆ ಹೆಚ್ಚಿನ ಮಹತ್ವ ಕೊಡ್ತಾರೆ ಶರಣರು. ಸಮಾಜಕ್ಕೆ ನೀನು ಜವಾಬ್ದಾರನಾಗಿರ್ಬೇಕು, ಯಾಕಂದ್ರೆ ಸಮಾಜ ಜಂಗಮ, ನಿನ್ನನ್ನು ಸಾಕಿದೆ ಅದು. ತಾಯಿ ತಂದೆಗಳಿಂದ ಹಿಡ್ಕೊಂಡು ಸ್ನೇಹಿತರು, ಅವರು ಇವರು ಎಲ್ಲರೂ, ಅಜ್ಜ ಅಜ್ಜಿ ಎಲ್ಲರೂ ಸಮ್ ಸಾಕಿದ್ದಾರೆ. ಶಿಕ್ಷಕರು ಪಾಠ ಕಲಿಸಿದ್ದಾರೆ, ಗುರುಗಳು ನಿನ್ನನ್ನು ಉದ್ಧಾರದ ಮಾರ್ಗ ಹೇಳ್ಕೊಡ್ತಾರೆ. ಆದ್ದರಿಂದ ತಪಸ್ಸಿಗೆ ಹೋಗುವ ಅಗತ್ಯವಿಲ್ಲ. ತಪವೆಂಬುದು ತಗಹು ಅಂದ್ಬಿಟ್ರು. ಅದರರ್ಥ ಈಗಿನ ಕೆಲವು ಭೋಗವಾದಿಗಳಿದಾರಲ್ಲ, ಬೇಗ ಎದ್ದೇಳೋದು ಬೇಡ, ಸಾಧನೆ ಮಾಡೋದು ಬೇಡ, ಪೂಜೆ ಮಾಡೋದು ಬೇಡ, ಕುಡಿ ತಿನ್ನು, ಒಂದು ಸತ್ತೋಗು, eat drink be merry, tomorrow will be die. ಇದನ್ನು ಶರಣರು ಒಪ್ಪಲ್ಲ. ಇದು ದುರಾಚಾರನೇ, ಇದು ದುರಾಚಾರನೇ. ಇಲ್ಲಿ ಸಂಯಮದ ಜೀವನ ಇರಬೇಕು ಅಂತಾರೆ ಶರಣರು. ಸಂಯಮದ ಜೀವನ ಇರಬೇಕು. ಆದರೆ ನೀನು ಅವಸರ ಮಾಡಿ ಎಲ್ಲೋ ಹೋಗಿ ಹಿಮಾಲಯದಲ್ಲಿ ನಿಂತ್ಕೊಂಡು ಅಲ್ಲಿ ನಿಂತ್ಕೊಂಡು ಇಲ್ಲಿ ಚಿಂತೆ ಮಾಡಬೇಡ, ಇಲ್ಲಿ ಚಿನ್ ಇದ್ ಇದ್ಕೊಂಡು ಹಿಮಾಲಯದ ಚಿಂತೆನೂ ಮಾಡಬೇಡ. ನಿನ್ನ ದೈನಂದಿನ ಜೀವನದಲ್ಲಿ ಸದಾಚಾರಿಯಾಗಿರು. ಏನೇ ಇದ್ರೂ ನೇರವಾಗಿ ಸತ್ಸಂಗದಲ್ಲಿ ಹಂಚಿಕೋ. ನಿನಗೇನು ಕಷ್ಟ ಕೊಡ್ತಾ ಇದೆ, ನಿನಗೇನು ತೊಂದರೆ ಕೊಡ್ತಾ ಇದೆ, ಅದನ್ನು ಗುರುಗಳ ಹತ್ರ ಹಂಚ್ಕೋ. ಆಮೇಲಿಂದ ಸ್ನೇಹಿತರ ಹತ್ರ ಹಂಚ್ಕೋ, ಅದನ್ನು ತಿದ್ದಿಕೋ. ತಿದ್ದಿಕೊಳ್ಳೋದಕ್ಕೆ ಪ್ರತಿಯೊಬ್ಬರಿಗೂ ಕೊನೆಯ ತನಕ ಅವಕಾಶ ಇದೆ. ತಿದ್ದುಕೊಂಡು ನೀನು ಸದಾಚಾರಿಯಾಗಿ ನಡ್ಕೋ, ಆವಾಗ ಗುರು ಆಗ್ತೀಯ. ಒಂದು ವೇಳೆ ಗುರು ಆದಮೇಲೂ ಸಹಿತ ಆಚಾರವನ್ನು ಬಿಟ್ಟರೆ ಅವನನ್ನು ಅನುಸರಿಸಲಾಗದು. ಇದು ಅಕ್ಕಮ್ಮ ಹೇಳೋದು. ಗುರುವಾದಡು, ಅವನು ಗುರುವೇ ಆಗಿದ್ದ, ಪ್ರಸಿದ್ಧನಾಗಿದ್ದ, ಯಾವುದೋ ಶಕ್ತಿಯಿಂದ, ಕಲೆಯಿಂದನೋ ಜ್ಞಾನದಿಂದನೋ ಯಾವುದರಿಂದ ಸದಾಚಾರ ತಪಸ್ಸಿನಿಂದ ಪ್ರಸಿದ್ಧನಾಗಿದ್ದ. ಆದರೆ ಮಧ್ಯೆ ಕೆಟ್ಟುಬಿಟ್ಟ. ಆವಾಗ ಅನುಸರಿಸಬೇಡ್ರಿ, ಅವನ್ನ ಅನುಸರಿಸೋ ಅಗತ್ಯ ಇಲ್ಲ. ಅವನೇನಾರ ಮಾಡಲಿ, ನನ್ನ ಗುರು ಅನ್ನುವ ಅಗತ್ಯ ಇಲ್ಲ. ಲಿಂಗವಾದಡು ಕ್ರಿಯಾದೋಹಳವಾದಲ್ಲಿ ಪೂಜಿಸಲಾಗದು. ಲಿಂಗ ಇದೆ ಅದು, ಅಂದರೆ ಗುರುವಿನಿಂದ ಬಂದಿದೆ ಲಿಂಗ, ಲಿಂಗ ಬಿದ್ದು ಹೋಯಿತು ಅಥವಾ ಭಿನ್ನ ಆಯಿತು ಅಥವಾ ಸರಿಯಾಗಿ ಪೂಜೆ ಮಾಡಲ್ಲ, ದಿನನಿತ್ಯ ಪೂಜೆ ಮಾಡಲ್ಲ, ಆಗ ಲಿಂಗ ಪೂಜೆಗೆ ಅರ್ಥನೇ ಇಲ್ಲ ಅಂತ. ಕ್ರಿಯಾದೋಹಳವಾದಲ್ಲಿ ಅಂದರೆ ಕ್ರಿಯೆ ತಪ್ಪಿದರೆ ಅಥವಾ ಲಿಂಗ ಲಿಂಗತನವನ್ನು ಕಳ್ಕೊಂಡ್ರೆ ಅದನ್ನು ಪೂಜಿಸುವ ಅಗತ್ಯ ಇಲ್ಲ. ಆವಾಗ ನೀನು ಹೊಸ ಮಾರ್ಗ ಹಿಡಿಬೇಕು, ಹೊಸ ಲಿಂಗ ತಗೋಬೇಕು, ತಪ್ಪೇನಿಲ್ಲ. ಆಮೇಲೆ ಜಂಗಮವಾದಳು ಆಚಾರ ಅನುಸರಣೆಯಾದಲ್ಲಿ ಪೂಜಿಸಲಾಗದು, ಸಾರಿ ಕೂಡಲಾಗದು. ಗುರುವಿಗಿಂತ ಶ್ರೇಷ್ಠ ಜಂಗಮ, ಗುರುವಿನ ಗುರು ಜಂಗಮ, ಗೊತ್ತಾಯ್ತಲ್ವಾ? ಆದ್ದರಿಂದ ಆ ಜಂಗಮ ಕಾಂಪ್ರಮೈಸ್ ಮಾಡಿಕೊಂಡ್ರೆ, ಅಂದರೆ ತನ್ನ ಜೀವನದಲ್ಲಿ ಬೇರೆ ತತ್ವಗಳ ಜೊತೆಗೆ, ಅಂದರೆ ತತ್ವವಲ್ಲದ ತತ್ವಗಳ ಜೊತೆಗೆ ಯಾವುದೋ ಕಾರಣಕ್ಕೆ ಜೀವನ ಮಾಡೋಕ್ಕೋ, ಹಣಕ್ಕಾಗಿಯೋ ಕೀರ್ತಿಗಾಗಿಯೋ ವಾರ್ತೆಗಾಗಿಯೋ ಅವನೇನಾರು ಅನುಸರಣೆ ಮಾಡಿದ್ರೆ, ಅಂದರೆ ಆಚಾರ ಬಿಟ್ಟರೆ ಅಥವಾ ಆಚಾರ ಬೇರೆ ಅನಾಚಾರವನ್ನೇ ಆಚಾರ ಅಂತ ಹೇಳಿದ್ರೆ ಅವನನ್ನು ಅನುಸರಿಸಲಾಗ. ಯಾಕೆ ಅಂದರೆ ಆಚಾರವೇ ದೇವರು, ಆಚಾರವೇ ವಸ್ತು. ವಸ್ತು ಅಂದರೆ ಇಲ್ಲಿ ದೇವರು ಅಂತ ಅರ್ಥ. ಆಚಾರವೇ ವಸ್ತು.
ಭಕ್ತ ಸ್ಥಳದಲ್ಲಿ ಆಚಾರವೇ ಲಿಂಗ ಅಂತ ಹೇಳ್ತಾರಲ್ಲ, ಆ ಅರ್ಥ. ಆಚಾರವೇ ವಸ್ತು, ವ್ರತವೇ ಪ್ರಾಣ. ಒಂದು ವ್ರತ ಏನು ಇಟ್ಕೊಂಡಿರ್ತೀವೋ ಅದು ಪ್ರಾಣ ಇದ್ದ ಹಾಗೆ. ವ್ರತವೇ ಪ್ರ ಆಚಾರವೇ ವಸ್ತು, ವ್ರತವೇ ಪ್ರಾಣ, ಕ್ರಿಯೆಯೇ ಜ್ಞಾನ, ಜ್ಞಾನವೇ ಆಚಾರ. ಕ್ರಿಯೆಯೇ ಜ್ಞಾನ, ಜ್ಞಾನವೇ ಕ್ರಿಯೆ, ಇವೆರಡಕ್ಕೂ ವ್ಯತ್ಯಾಸ ಇಲ್ಲ. ಸತ್ಕ್ರಿಯೆಯನ್ನು ಅಳವಡಿಸ್ಕೋ ಸುಜ್ಞಾನಿ ಆಗ್ತೀಯ, ಸುಜ್ಞಾನದ ಮಾರ್ಗದಲ್ಲಿ ನಡಿ ಸತ್ಕ್ರಿಯಾವಂತನಾಗ್ತೀಯ. ಇವೆರಡಕ್ಕೂ ಅವಿನಾಭಾವ ಸಂಬಂಧ. ಕ್ರಿಯೆ ಜ್ಞಾನ, ಜ್ಞಾನವೇ ಆಚಾರ, ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗವು ತಾನೇ. ಅವಾಗ ನೀನೇ ದೇವ್ರ ಸ್ವರೂಪ ಆಗ್ಬಿಡ್ತೀಯ. ಈ ಥರ ಅರ್ಥ ಮಾಡ್ಕೊಂಡು ನಡೆದ್ರೆ ನೀನು ಬೇರೆ ಅಲ್ಲ, ದೇವರು ಬೇರೆ ಅಲ್ಲ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.